ಗೋಕಾಕ್ ತಾಲೂಕಿನಲ್ಲಿ ನಡೆಯುತ್ತಿದೆ ರೈತರ ಜೊತೆ ಆಹಾರ ಇಲಾಖೆಯವರ ಬಣ್ಣದ ಆಟ. ಹೌದು, ಆಹಾರ ಇಲಾಖೆಯಲ್ಲಿ ನಡೆಯುತ್ತಿದೆ ಏಜೆಂಟ್ಗಳ ಹಾವಳಿ. ಇಲ್ಲಿ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ರೇಷನ್ ಕಾರ್ಡ್ ಇಲ್ಲದೆ ಪರದಾಡುತ್ತಿರುವ ಬಡ ಕುಟುಂಬದ ಜನರು. ಆಹಾರ ಇಲಾಖೆ ಅಧಿಕಾರಿಗಳು ಹಣದ ಆಸೆಗೆ ರೇಷನ್ ಕಾರ್ಡುಗಳನ್ನು ತೆಗೆದುಕೊಡುತ್ತಿದ್ದಾರೆ. ಬಡ ಕುಟುಂಬದ ಜನರು ಬಂದು ಕೇಳಿದರೆ ಇನ್ನು ಕಾರ್ಡ್ ಕೊಡುತ್ತಿಲ್ಲ ಎಂದು ಹೇಳಿ ಕಳುಹಿಸಿಕೊಡುತ್ತಾರೆ. ಆ ಬಡ ಕುಟುಂಬದ ಜನರು ಏನು ಮಾಡಬೇಕು? ಅದನ್ನು ವಿಚಾರಿಸಲು ಹೋದ ರೈತ ಸಂಘದ ಕಾರ್ಯಕರ್ತರಿಗೆ ನಾವು ಯಾವುದೇ ಕಾರ್ಡ್ ಕೊಟ್ಟಿಲ್ಲ ಎಂದು ದಬ್ಬಾಳಿಕೆ ಮಾಡುತ್ತಾರೆ. ಎಲ್ಲಿದೆ ನೋಡಿ ಅಧಿಕಾರಿಗಳ ಜೊತೆ ರೈತರ ಚರ್ಚೆ.
ಅಥವಾ ನೀವೇನ ಫುಡ್ ಡಿಪಾರ್ಟ್ಮೆಂಟ್
ಏನ್ ರೊಕ್ಕ ತಗೊಂಡ್ ಮಾಡತ್ತೀರೋ?
ನಾವು ನೋಡ್ರಿ, ನಾವು ನಾವು ನಮ್ಮ ಆಫೀಸಿಂದ ಯಾವ ಕಾರ್ಡ್ ಕೊಟ್ಟಿಲ್ಲ.
ನೀವೇ ಮಾಡ್ತೀರೋ ಅನ್ನುವಂತ ಒಂದು
ಮತ್ತೆ ಇದು ಎಲ್ಲಿಂದ ಬಂತ್ ಸರ?
ಯಾವ ಸಿಕ್ಕ ಯಾವ್ದು? ಸಿಕ್ಕ ಯಾವ್ದು?
ಯಾವ್ದು
ಚಿಕ್ಕ ಎಲ್ಲಿಂದ ರೀ?
ಸಿಕ್ಕ ಯಾರು ಮಾಡಿದ್ರು?
ಡೇಟ್ ಎಲ್ಲಿಂದ ರೀ ಅದ?
ಸಹಿ ಯಾರು ಮಾಡ್ರು?
ಏನ್ ನಾವೇನ ಹುಚ್ಚು ತರ್ಸುನ್ ಮಾಡಿದ್ರಿ ನಮ್ಮನ್ನ?
ತರ್ಸುನ್ರಿ, ಒರಿಜಿನಲ್ ಕಾರ್ಡ್ ತರ್ಸುನ್ರಿ.
ಸ್ಟೇಟಸ್ ಚೆಕ್ ಮಾಡಲ್ಲ, ಸ್ಟೇಟಸ್ ಚೆಕ್ ಮಾಡೋದು, ಸ್ಟೇಟಸ್ ಚೆಕ್ ಮಾಡೋದು.
ಒರಿಜಿನಲ್ ಕಾರ್ಡ ತರ್ಸುನ್ರಿ
ಸರ್, ಮಾಡೋದು ಅದನ್ನ ಸ್ಟೇಟಸ್ ಚೆಕ್ ಮಾಡೋಣ, ಅದೆಲ್ಲ ಚೆಕ್ ಮಾಡೋದು ಐತಿ ಐತಿ
ಮಾಡ್ಕೊಂಡು ಸರ್.
ಏನ್ ನಮ್ಮ ಆಫೀಸಿಂದ ಕೊಟ್ಟಿವಿ ನಾವು ಇದು ಕಾರ್ಡ್.
ಅದೆಲ್ಲ ಬೇಡ. ಈಗ ನೀವೇನ
ನಮ್ಮ ಆಫೀಸ್ ಕಾರ್ಡ್ ಅಲ್ಲ ಅಲ್ಲ ಅದು, ನಮ್ಮ ಆಫೀಸ್ ಕಾರ್ಡ್ ಅಲ್ಲ.
ನಾವಂತೂ ಈಗ ನಾವಂತೂ ಯಾವ ಕಾರ್ಡ್ ಕೊಡತ್ತಿಲ್ಲ, ಎಲ್ಲ ಬಂದ್ ಮಾಡಿದ್ವಿ
ನೀವು ನೋಡ್ರಿ, ಇವತ್ತಿನ ದಿವಸ
ಸರ. ನಾವು ಒರಿಜಿನಲ್ ತರ್ಸುನ್ರಿ ಇಲ್ಲ.
ಅಲ್ಲಲ್ಲ, ಆ ರೌಂಡ್ ಸೀಲ್ ನೋಡಲ್ಲ.
ಇವ ಎಲ್ಲಿಂದ ಬರ್ತದ?
ಇವತ್ತಿನ ದಿವಸ ಗೋಕಾಕ್ ತಾಲೂಕಾ ಫುಡ್ ತಹಸೀಲ್ದಾರ್ ಕಚೇರಿಯಲ್ಲಿ ಏನ್ ನಡೀತಾ ಇದೆಯಪ್ಪ ಅಂತಂದ್ರೆ ಏಜೆಂಟರ ಹಾವಳಿಯನ್ನು ಜಾಸ್ತಿ ಆಗಿದೆ ಮತ್ತು
ನೋಡ್ರಿ, ನಾವಂತೂ ಯಾವ ಕಾರ್ಡ್ ಕೊಟ್ಟಿಲ್ಲ.
ರೌಂಡ್ ಸೀಲ್.
ಇಲ್ಲಿ ಯಾವುದೇ ರೀತಿ ಆ ಜನಪರ ಮತ್ತು ರೈತರು ಬ- ಬಡವರ ಸಲುವಾಗಿ ಯಾರು ಕೆಲಸ ಮಾಡಂಗಿಲ್ಲ. ಯಾವ್ದಾರ ಒಂದು ರೇಷನ್ ಕಾರ್ಡ್ ತೆಗಿಬೇಕಪ್ಪ ಅಂತಂದ್ರ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಇವ್ರು ರೊಕ್ಕ ಕೊಟ್ರೆ ಮಾತ್ರ ಅದ ಕಾರ್ಡ್ ಸಿಗ್ತೈತಿ. ಯಾವಾಗ ಕೇಳಿದ್ರೆ ಕೇಳ್ರಿ, ಮೆಡಿಕಲ್ ಇಶ್ಯೂ ಅದು ಇದು ಅಂತ ಹೇಳಿ ಜನರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡತ್ತಾರೋ. ಅದಕ್ಕೆ ನೇರವಾಗಿ ಹೊಣೆ ಕಾರಣಪ್ಪ ಯಾರಪ್ಪ ಅಂತಂದ್ರ ಈ ತಹಸೀಲ್ದಾರ್ ಕಚೇರಿಯ ಏನ್ ಇವ್ರ ಫುಡ್ ತಹಸೀಲ್ದಾರ್ ಅದಾರಲ್ಲ ಅವ್ರ. ಈ ರೀತಿ ಕಾರ್ಡ್ಗಳು ತೆಗೆದುಕೊಟ್ಟು ಸಿಕ್ಕ ಅವ್ರದ ಇದ್ರು, ಅವ್ರದ ಸಿಗ್ನೇಚರ್ ಇದ್ರು ಸಿಗ್ನೇಚರ್ ಇದ್ರು ಆ ಏನಿದ್ರು ಸಹಿತ ಇವ್ರು ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರ ಆ, ಕಣ್ಣ ಮುಚ್ಚಾಲೆ ಆಟ ಆಡಿಕೇಶನ್ ಇವತ್ತ ಜನರನ್ನ ದಿಕ್ ತಪ್ಪಿಸ್ಕೇಶನ್ ಇಂಥ ಕಾರ್ಡ್ಗಳನ್ನ ಜನರಿಗೆ ಅನಾವಶ್ಯಕ ಕೊಡ್ತಾರ.
ತೋರ್ಸ್ರಿ ಅದನ್ನ, ತೋರ್ಸ್ರಿ.
ಮತ್ತ ಯಾರ ಬಂದು ಪ್ರಶ್ನೆ ಮಾಡೋರು ಸಾಕ್ಷಿ ತಗೊಂಬರ್ರಿ ಅಂತ ಹೇಳ್ತಾರ. ಆ ಹಾಗಲಕಾಯಿ ಉಪ್ಪಿನಕಾಯಿ ಸಾಕ್ಷಿ ಹೇಳ್ದಂಗ ಇಲ್ಲಿ ಕೆಲವು ಮಂದಿ ಆ ಸಾಕ್ಷಿ ಹೇಳಕ್ಕೂ ಅವ್ರು ರೆಡಿ ಮಾಡಿಬಿಟ್ಟಿರ್ತಾರ. ಆಫೀಸಿಗೆ ಬರ್ಬಿಟ್ಟು ಹಂಗಿಲ್ರಿ ಸರ್, ಹಿಂಗಿಲ್ರಿ ಸರ್, ಹದಿನೇಳು ತಾರೀಕು ರೀ, ಹನ್ನೆರಡು ತಾರೀಕು ರೀ ಅಂತ ಹೇಳಿ. ಮತ್ತೆ ಇಲ್ಲಿ ಗೌರ್ಮೆಂಟ್ ಆಫೀಸರ್ ಕಿಂತನೂ ಹೊರಗಡೆ ಬಂದ ಇದನ್ನ ಮಾಡೋವಾಗ ಅವಳಿ ಜಾಸ್ತಿ ಆಗೈತಿ. ಅದನ್ನ ತಡೆಗಟ್ಟುವ ಸಲುವಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇ- ಇದಕ್ಕ ಪೂರ್ಣವಾಗಿ ಖಂಡಿಸ್ತೈತಿ. ಇದಕ್ಕ ಅವ್ರ ಉತ್ತರ ಏನ್ ಕೊಡ್ತಾರ ಅಂತ ನಮ್ಗೆ ಕೊಡ್ಲೇಬೇಕು. ಇವತ್ತು ಕೊಡ್ಲಿಲ್ಲಪ್ಪ ಅಂತಂದ್ರೆ ಈ ಕಚೇರಿ ಬಂದ್ ಮಾಡಿ ನಾವು ಇಲ್ಲೇ ಕೊಡ್ತೀವಿ. ಅವ್ರ ಏನ್ ಮಾ- ಅವ್ರ ಕಾನೂನು ಪ್ರಕಾರ ಅವ್ರದ್ದು ಏನೈತಿ ಎಸ್ ಅವ್ರ ಡಿಪೆಂಡ್ ಮಾಡ್ಲಿ ಅಂತ ನಾ ಹೇಳ್ತೇನೆ.
ಬಂದ್ ಮಾಡಿ, ಬಂದ್ ಮಾಡಿ.
Audio Jungle. Audio Jungle.